ಸೂರ್ಯವಂಶದಲ್ಲಿ ಮಿಸೆ ನಾಟಿ ಕೋಳಿ ಹೆಂಗೋ ಅಂತಾರೆ.
ಮೀಸೆ ಕೋಳಿ ಹೆಂಗ?
ಆ ನಾಟಿ ಕೋಳಿ ನಾವು ಮಾಡಿದ್ವಿ ನೋಡಿ ಸಾರ್. ಒಂದು ತಗೊಂಡ್ರೆ ಒಂದು ಫ್ರೀ. ಬಟ್ ಇವು ನೋಡಿ ಬಿಟ್ರೆ ಓಡೋಗ್ಬಿಡ್ತವೆ. ಹಂಗಾಗಿ ಹೊರಗಡೆ ಓಡಾಡುವಂಥ ಮರಿಗಳನ್ನ ಕೂದ್ರೆ ನಾಟಿ ಮರಿ ಅಂತೀವಿ ಸರ್. ನನ್ನ ಹೆಸರು ಹಳ್ಳಿ ಶವಿ ಹರೀಸು. ನಮ್ಮ ಹತ್ರ ಸಿಗೋದೆಲ್ಲ ಫ್ರೆಶು ಫ್ರೆಶು. ಮುಟ್ಟಿದ್ರೆ ಕಳ್ಕೊತದೆ, ಮಲ್ಲಿಗೆ ಮಲ್ಲಿಗೆ ಹೂವು ಇದ್ದಂಗಿದೆ. ಬಾಳ್ಗಿಟ್ರೆ ಅಗಿಯಂಗೆ ಇಲ್ಲ, ನುಂಗ್ಕೊಂಡ್ರೆ ಸಾಕು ಕರ್ಕೋಯ್ತದೆ. ನೀವು ಯಾವ ಎಲ್ಲಾರ ತಿನ್ನಿ ಸರ್, ನಮ್ಮ ಬಿರಿಯಾನಿ ಅದಕ್ಕಿಂತ ಒಂದು ಕೈ ಜಾಸ್ತಿ ಚೆನ್ನಾಗಿರ್ತದೆ ಅಂತ ಹೇಳ್ತೀನಿ ಸರ್. ಇದು ನಮ್ಮ ಹೋಟ್ಲು ಬೋಟಿ ಸರ್. ಇದು ತಿಂದರೆ ನಿಮ್ಮ ಹೊಟ್ಟೆ ಒಳಗಿರೋ ಬೋಟಿ ಎಲ್ಲ ಖುಷಿ ಪಡುತ್ತೆ ಸರ್. ಸರ್, ಈ ಥರ ಬಿರಿಯಾನಿ ನೀವು ಲೈಫಲ್ಲಿ ತಿಂದಿರೋಕ್ಕೆ ಸಾಧ್ಯ ಇಲ್ಲ ಸರ್. ಈ ಥರ ಸ್ಪೆಷಲ್ ಬಿರಿಯಾನಿ ತಿನ್ನಬೇಕು ಅಂತಂದರೆ ನೀವು ಹಳ್ಳಿ ಸವಿ ಹೋಟ್ಲಿಗೆ ಬರಬೇಕು ಸರ್. ನೀವು ಬಿರಿಯಾನಿನ ಬೆಂಗಳೂರು ತಿಂದಿರ್ತಾ, ಹೊರಗಡೆ ತಿಂದಿರ್ತಾ, ಔಟ್ ಆಫ್ ಕಂಟ್ರೀಸ್ ತಿಂದಿರ್ತೀರಾ. ಆದರೆ ನಾವು ಕೊಡೋ ಟೇಸ್ಟು ಬಿರಿಯಾನಿನ ನೀವು ಎಲ್ಲೂ ತಿನ್ನೋಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದ್ಸಲ ಬನ್ನಿ ನಮ್ಮ ಹೋಟ್ಲಿಗೆ, ಅವಾಗ ನೀವೇ ಹೇಳ್ತೀರಾ
ಲೋ ಮೀಸೆ, ನನ್ಗೂನು ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಸರ್. ಇವಾಗ ಹೋಟ್ಲು ಮುಂದೆನೇ ಮರಿ ಕಟ್ ಮಾಡ್ತಾ ಇದೀವಿ. ನೀವು ಹೊರಗಡೆ ಎಲ್ಲೂ ತರಲ್ಲ ಮಟನ್ನ, ಹೋಟ್ಲು ಮುಂದೆ ತರ್ತೀವಿ. ಮರಿ ಸೆಲೆಕ್ಷನ್ ಬಂದು ಫಾರಮಲ್ಲಿಂದ ಮರಿ ತರಲ್ಲ. ಮತ್ತು ಹಳ್ಳಿಗಳಲ್ಲಿ ಮೇಯ್ಸ್ಕೊಂಡು, ಕಾಡು ಗೀಡಲ್ಲಿ ಮೇಯ್ಸ್ಕೊಂಡು, ಮತ್ತು ಭತ್ತದ ಗದ್ದೆಯಲ್ಲಿ ಮೇಯ್ಸ್ಕೊಂಡು ಇರ್ತಾವಲ್ಲ ಮ ಮಂದೆ ಕುರಿಗಳು, ಆ ಥರ ಚೆನ್ನಾಗಿರೋ ಮರಿಗಳನ್ನ, ಒಡ್ಡಾಡ್ಕೊಂಡು ಮರಿ ಒಡ್ಡಾಡ್ಕೊಂಡು ಮೇಯುವಂಥ ಕುರಿಗಳನ್ನ, ಟಗರು ಮರಿಗಳು, ವಾತಗಳಲ್ಲಿ ಆ ಥರ ಮರಿಗಳನ್ನ ಸುಲಿತೀವಿ ಹೋಟ್ಲು ಮುಂದೆನೇ ಸರ್. ನಾವು ಎಲ್ಲೂ ಇಲ್ಲ ಸರ್, ಇಲ್ಲೇ ಹೋಟ್ಲು ಮುಂದೆನೇ ಮರಿ ಕಡಿತೀವಿ. ಹೋಟ್ಲು ಮುಂದೆನೇ ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತೀವಿ. ಮಸಾಲೆ ರೆಡಿ ಆಯ್ತಾ ಇದೆ, ಇಲ್ಲಿ ಮಟನ್ ರೆಡಿ ಆಯ್ತಾ ಇದೆ ಸರ್. ನೋಡಿ ಸರ್, ಹೊಡಿತಾ ಇದ್ದಾರೆ ಪೀಸು. ನೋಡಿ, ಇದು ಚರ್ಬಿ ಹೆಂಗೆ ಅಂಟ್ಕೊಂಡೈತೆ ಮಟನ್ಗೆ. ಈ ಥರ ಮಟನ್ ಅಂಟ್ಕೊಂಡಿರ್ಬೇಕು ಚರ್ಬಿ ನೀಟಾಗೆ. ನೋಡಿ, ಮೂಳೆ, ಮಟನ್ನು, ಚರ್ಬಿ ಎಲ್ಲ ಈ ರೀತಿ ಇದ್ದಾಗ ಅದು ಸೂಪರಾಗಿ ಬರುತ್ತೆ. ನೋಡಿ, ಇದೊಂದು ಸಸಿನ ಪೀಸು, ಎಲ್ಲ ಪೀಸ್ ಇರಬೇಕು ಮಟನಲ್ಲಿ. ಹೆಂಗೆ ಗೊತ್ತಾ, ಒಂದು ಬರೀ ನೀವು ಮನೇಲಿ ಏನು ಮಾಡ್ಬಿಡ್ತೀರಾ, ಬರೀ ತೊಡೆ ಮಾಂಸ ಕಟ್ ಮಾಡ್ಸ್ಕೊಂಡು ಹೋಗ್ಬಿಡ್ತೀರಾ. ಇಲ್ಲ ಅಂತಂದರೆ ಮುಂದೆಗಡೆ ಕತ್ ಕಟ್ ಮಾಡ್ಸ್ಕೊಂಡಿರ್ತೀರಾ, ಇಲ್ಲ ಸಸಿನ ಹಾಕಿ ಹೋಗ್ಬಿಡ್ತೀರಾ. ಎಲ್ಲ ಥರ ಅಂದರೆ ಕತ್ತು ಬೀಳಬೇಕು, ಸಸಿನ ಬೀಳಬೇಕು, ತೊಡೆ ಪೀಸು ಬೀಳಬೇಕು, ಎಲ್ಲ ಥರ ಪೀಸ್ ಬಿದ್ದಾಗೇನೆ ಸಾಂಬಾರು ಟೇಸ್ಟು ಒಂದೊಂದರಲ್ಲೂ ಒಂದೊಂದು ಥರ ರಸ ಬಿಡುತ್ತೆ ಮಟನು. ಹಂಗಾಗಿ ನಾವು ಎಲ್ಲ ಥರನೂ ಮಿಕ್ಸ್ ಮಾಡಿ ಒಂದು ಮರಿ ಕಡ್ದು ಎಲ್ಲ ಥರನೂ ಮಿಕ್ಸ್ ಮಾಡಿ ಅದನ್ನು ಮಾಡೋದು. ಹಂಗಾಗಿ ನಮ್ಮ ಹೋಟ್ಲಲ್ಲಿ ಮಟನ್ ಬಿರಿಯಾನಿ ಅಷ್ಟು ಟೇಸ್ಟಾಗಿ ಬರೋದು. ಮತ್ತು ನಾವು ಬೆಳೆಸೋ ರೈಸು ಕೂಡ ಕ್ವಾಲಿಟಿ ರೈಸು, ಜೀರಾ ಸಾಂಬಾರು ಬಳಸ್ತೀನಿ, ಅದ್ರ ಜೊತೆಗೆ ಸೌದೆಲ್ಲ ಅಡುಗೆ ಮಾಡ್ತೀನಿ. ಟೇಸ್ಟ್ ಬರ್ತಾನೆ ಏನು ಮಾಡುತ್ತೆ ಸರ್, ಟೇಸ್ಟ್ ಚೆನ್ನಾಗಿ ಬಂದೇ ಬರ್ತದೆ. ಅದಕ್ಕೆ ಸರ್ ಕಸ್ಟಮರ್ ಇಷ್ಟು ಜನ ಜಾಸ್ತಿ ಆಯ್ತಾ ಇರೋದು. ಬಿರಿಯಾನಿ ದಮ್ಮಾಗಿದೆ, ಯಾವ ರೀತಿ ಆಗಿದೆ ಅಂತ ನೋಡೋಣ
ಬಾಳೆ ಎಲೆ ಏನಕ್ಕೆ ಹಾಕೋದು?
ಸರ್. ಬಾಳೆ ಎಲೆ ನಿಮಗೆ ಆ ಫ್ಲೇವರ್ ಇಳಿಲಿ ಅಂತ ತುಂಬ ಒಳ್ಳೇದು. ಬಾಳೆ ಎಲೆ ಫ್ಲೇವರು, ಬಾಳೆ ಎಲೆ ಕಣ್ಗೂ ಎಲ್ಲ ಒಳ್ಳೇದು. ದಮ್ಮಾಗ್ಲಿ ಅಂತ ಹಾಕ್ತೀವಿ. ನೋಡಿ ಯಾವ ರೀತಿ ಚರ್ಬಿ ಹೆಂಗಿದೆ. ಬಿರಿಯಾನಿ, ವೈಟ್ ಬಿರಿಯಾನಿ ನೀವು ಮನೇಲಿ ಮಾಡ್ತಾರಲ್ಲ, ಹಳೆ ಕಾಲದಲ್ಲಿ ಮಾಡ್ತಿದ್ರಲ್ಲ, ಸೊ ಆ ಥರ ನ್ಯಾಚುರಲಾಗಿ ಮಾಡಿರೋದು. ನೀವು ಕೆಲವೊಂದು ಕಡೆ ಹೋದರೆ ಭಯ, ಇದು ತಿಂದರೆ ಏನಾಗ್ಬಿಡುತ್ತಪ್ಪ ಬಿರಿಯಾನಿ ತಿಂದರೆ, ಯಾವ ರೀತಿ ಮಾಡ್ತಾರೋ ಅಂತ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ. ನಮ್ದು ಹಂಗಲ್ಲ, ನೀವು ನಾವು ನೂರಕ್ಕೆ ಇನ್ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಯಾಕೆ ಅಂತಂದರೆ ಹಳೆ ಕಾಲದಲ್ಲಿ ಏನು ಮಾಡ್ತಿರೋ ತಾತ ಅಜ್ಜಿದಿರೋ, ಹಳೆ ಕಾಲದಲ್ಲಿ ಸೌದಲ್ಲೇ ಅಡುಗೆ ಮಾಡಿಕೊಂಡು ಮನೆಯಲ್ಲಿ ತಯಾರು ಮಾಡುವಂಥ ಗರಂ ಮಸಾಲ ಯೂಸ್ ಮಾಡಿಕೊಂಡು, ಧನಿಯಾ ಪೌಡ್ರ್ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ನಾವೇ ರೆಡಿ ಮಾಡಿ ಅದೆಲ್ಲನೂ ಕೂಡ ನಾವೇ ತಗೊಬಂದು ಒಣಗಿಸಿ ಪೌಡ್ರು ಮಾಡಿ ನಾವೇ ಮಾಡಿಕೋತೀವಿ. ಸೊ ಹಂಗಾಗಿ ಹೆದರಿಕೆ ಬೇಡ, ನಮ್ಮ ಹೋಟ್ಲಿಗೆ ಬಂದು ಊಟ ಮಾಡ್ಬಿಟ್ಟು ಅದಾಗುತ್ತೆ ಇದಾಗುತ್ತೆ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅನ್ನೋದು. ನಮ್ಮ ಹೋಟ್ಲಲ್ಲಿ ಬಿರಿಯಾನಿ ತಿಂದರೆ ನಿಮ್ಗೇನೂ ಆಗಲ್ಲ. ಮಟನ್ ಪೀಸೂ ಮತ್ತು ಬಿರಿಯಾನಿನೂ ಸಪ್ರೇಟ್ ಮಾಡ್ತೀವಿ. ನಾಟಿ ಕೋಳಿ ಮಾಡಿದ್ರೆ ನಾಟಿ ಕೋಳಿ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತೀವಿ ಸಪ್ರೇಟಾಗಿ. ಚಿಕನ್ ಬಿರಿಯಾನಿಗೆ ಚಿಕನ್ ಹಾಕಿ ಸಪ್ರೇಟು, ಮಟನ್ ಬಿರಿಯಾನಿಗೆ ಮಟನ್ ಹಾಕಿ ಸಪ್ರೇಟು, ಯಾವುದು ಮಿಕ್ಸ್ ಮಾಡಲ್ಲ. ಕೆಲವೊಂದು ಕಡೆ ಒಂದೇ ಬಿರಿಯಾನಿ ಮಾಡ್ಕೊಂಡು ನೀವು ಯಾವುದೇ ಕೇಳಿದ್ರು ಅದನ್ನ ಪೀಸ್ ಹಾಕಿ ಕೊಡ್ತಾರೆ. ನಮ್ಮ ಹೋಟ್ಲಾಗ ಮಾಡಲ್ಲ, ಎಲ್ಲನೂ ಸಪ್ ಸಪ್ರೇಟಾಗಿ ಮಾಡೋದ್ರಿಂದಾಗಿ ಎಲ್ಲ ಬಿರಿಯಾನಿ ನಿಮಗೆ ಬೇರೆ ಬೇರೆ ಟೇಸ್ಟ್ ಬರುತ್ತೆ. ಸರ್, ನೀವು ಕಾಯ್ತಾರೋ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಪೀಸ್ಗಳು ವೆರೈಟಿ ವೆರೈಟಿ ಪೀಸ್ಗಳು, ಮುಟ್ಟಿದ್ರೆ ಕಳ್ಕೊತಾ ಇದೆ, ಮಲ್ಲಿಗೆ ಮಲ್ಲಿಗೆ ಹೂವು ಇದ್ದಂಗಿದೆ. ಬಾಳ್ಗಿಟ್ರೆ ಅಗಿಯಂಗೆ ಇಲ್ಲ, ನುಂಗ್ಕೊಂಡ್ರೆ ಸಾಕು ಕರ್ಗೋಯ್ತದೆ ಸರ್. ಇದು ಹಳ್ಳಿ ಚಿಕನ್ನು ಚಪಾತಿ ಜೊತೆ ಸೂಪರ್ ಇರ್ತದೆ ಸರ್. ಚಪಾತಿ ಜೊತೆ ಇದಕ್ಕೆ ಬೆಳೆ ಹಾಕಿ ಮಾಡ್ತೀವಿ ಸರ್, ಸಖತ್ತಾಗಿರ್ತದೆ. ಇದು ಮೆಂತೆ ಚಿಕನ್ ಸರ್, ಬಿರಿಯಾನಿ ಜೊತೆ ಸಖತ್ತಾಗಿರುತ್ತೆ ಸರ್. ಮಟನ್ ಬಿರಿಯಾನಿ ಜೊತೆ ತಿಂದರೆ ಸಾಫ್ಟ್ ಪೀಸ್ ಇರುತ್ತೆ ಸರ್ ಅದು. ಇದು ಮಟನ್ ಕುರ್ಮಾ ಸರ್, ಮುದ್ದೆ ಜೊತೆ ಸೂಪರ್ ಸರ್. ಮಟನ್ ನೋಡಿ ಸರ್ ಹೆಂಗ್ ಬೆಂದಿದೆ ಸರ್. ಇದು ಉರ್ಬಾಡು ಅಂತ, ಇದು ಹಳೆ ಕಾಲದ ರೆಸಿಪಿ. ಇದು ರೆಸಿಪಿನೇ ನಶಿಸಿ ಹೋಯ್ತಾ ಐತೆ, ಅದಕ್ಕೆ ನಮ್ಮ ಹೋಟ್ಲಲ್ಲಿ ಇದನ್ನ ಮಾಡ್ಕೊಡ್ತಾ ಇದೀವಿ. ಪೆಪ್ಪರ್ ಚಿಕನ್ ಬೇರೆ ಬೇರೆ ಥರ ನೋಡಿದೀರಾ, ನಾಟಿ ಪೆಪ್ಪರ್ ಚಿಕನ್ ಸರ್ ಇದು. ಕರ್ಬೇವು ನೋಡಿ, ಪೆಪ್ಪರ್ ನೋಡಿ ಯಾವ ಥರ ಚಿಕನ್ ಗಂಟ್ಕೊಂಡೈತೆ. ಕೋಟಿಂಗ್ ಗೀಟಿಂಗ್ ಹಾಕಲ್ಲ ಸರ್, ಇದು ನಾಟಿ ಪೆಪ್ಪರ್ ಚಿಕನು ಸರ್. ನೋಡಿ ಸರ್, ಕೈಮಾ ಉಂಡೆ ಹೆಂಗಿದೆ, ಜಾಮೂನ್ ಥರ ಇದೆ. ಗುಳುಕ್ ಗುಳುಕತ್ತ ನುಂಕತ್ತೀರಾ ಕೈಮಾ ಉಂಡೆನೆ, ಆ ಥರ ಇದೆ ಸರ್. ಇದು ನಮ್ಮ ಹೋಟ್ಲು ಬೋಟಿ ಸರ್. ಇದು ತಿಂದರೆ ನಿಮ್ಮ ಹೊಟ್ಟೆ ಒಳಗಿರೋ ಬೋಟಿ ಎಲ್ಲ ಖುಷಿ ಪಡುತ್ತೆ ಸರ್. ಯಾಕೆ ಅಂದರೆ ನೋಡಿ ಸರ್, ಮೊಳಕೆ ಕಟ್ಟಿರೋ ಕಾಳು ಹಾಕಿದ್ದೀನಿ ಸರ್. ಮೆಂತೆ ಚಿಕನ್ ಅಂತ ಮಾಡ್ತೀವಿ ಸರ್, ಸೂಪರಾಗಿರ್ತದೆ ನೋಡಿ ಯಾವ ರೀತಿ ಇದೆ ಮೆಂತೆ ಚಿಕನು. ಕಲ್ಲರು ಮೆಂತೆ ಆಗಿರ್ತದೆ, ಫ್ಲೇವರು ಚಿಕನ್ನು ಈಟು, ಮೆಂತೆ ತಂಪು. ತಿಂತಾದರೆ ಇತ್ತಾಗ ತಂಪು ಇತ್ತಾಗ ಈಟು, ಎರಡು ಬಾಡಿ ಏನೂ ಆಗಲ್ಲ. ತಿಂದರೆ ಆರೋಗ್ಯ ಸೂಪರಾಗಿರ್ತದೆ ಸರ್. ನಾನು ಕಲರ್ಸ್ ಕನ್ನಡದಲ್ಲಿ ಮಾಡ್ತಾ ಇದ್ದೆ, ಮುರಳಿಯವ್ರ ಜೊತೆ ಮಾಡಿದ್ದೀನಿ, ಈಗ ಸವಿರುಚಿ ಅಂತ ನಡ್ಸ್ಕೊಡ್ತಾ ಇದ್ದಾರೆ, ಅದ್ರಲ್ಲೂ ಮಾಡ್ತೀನಿ. ಇಷ್ಟು ಚೆನ್ನಾಗಿಲ್ಲ ಅಂತಂದರೆ ಸರ್ ನಮ್ಗೆ ಕರ್ಕೊಂಡೋಗಿ ಅಡುಗೆ ಮಾಡಿಸ್ತಾರೆ ಸರ್. ಅಲ್ಲ ಸುಮ್ಮನೆ ಬರಲ್ಲ ಸರ್, ಅದು ಒಂದು ದೊಡ್ಡ ಚಾನಲ್ಗಳು ಅವರೆಲ್ಲ ಬಂದು ಸುಮ್ಮನೆ ಬಂದ್ಬಿಡ್ತಾರೆ ಸರ್, ಸುಮ್ಮನೆ ಕರ್ಕೊಂಡೋಗಿ ಮಾಡಿಸ್ಬಿಡ್ತಾರೆ ಸರ್. ಬಂದು ಇಲ್ಲಿ ಹೋಟ್ಲು ನೋಡಿ, ಇಲ್ಲಿ ಕ್ವಾಲಿಟಿ ನೋಡಿ, ಅದಾದಮೇಲೆ ಆಯಿತು ಬರ್ರಪ್ಪ ಅಂತಾರೆ. ಸೊ ಹಂಗಾಗಿ ನಮ್ಮ ಮುರಳಿ ಸರ್ ಎಲ್ಲ ಬರ್ತಾರೆ ಸರ್. ಕೆಲವೊಂದು ಸೆಲೆಬ್ರಿಟಿಗಳು ಬರ್ತಾರೆ ಸರ್. ಈಗ ನಾಗರಬಾವಿ ಹೆಂಗಾಗ್ಬಿಟ್ಟೈತೆ ಅಂತಂದರೆ ಮಿನಿ ಗಾಂಧಿನಗರ ಥರ ಆಗ್ಬಿಟ್ಟೈತೆ ಸರ್. ನಮ್ಮ ಹೋಟ್ಲಲ್ಲಿ ನಿಮ್ಗೆ ನಾಟಿ ಐಟಮ್ ಎಲ್ಲ ಸಿಗುತ್ತೆ ಸರ್. ಮುದ್ದೆ, ಚಪಾತಿ, ಅಲ್ಲಿಂದ ಮಟನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಸರ್, ನಮ್ಮ ಹೋಟ್ಲಲ್ಲಿ ಪ್ರತಿದಿನ ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. ಯಾವಾಗಾರ ಬನ್ನಿ, ಸೋಮವಾರ ಒಂದಿನ ಬಿಟ್ಟು ಮಧ್ಯಾಹ್ನ ರಾತ್ರಿ, ಭಾನುವಾರ ಮಾತ್ರ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಬೇರೆ ದಿನ buy one get one biryani ಪ್ರತಿದಿನ. ಮುದ್ದೆ ಸಿಗುತ್ತೆ, ಚಪಾತಿ ಸಿಗುತ್ತೆ, ಕರ್ಬೇವು ಚಿಕನ್ ಅಂತ ಸಿಗುತ್ತೆ, ಮೆಂತೆ ಚಿಕನ್ನು, ಹುರಿದ್ಬಾಡು ಅಂತ ಮಾಡ್ತೀವಿ. ಈ ಹಳ್ಳಿ ಕಾಲ ಹಳ್ಳೀಲಿ ಮಾಡ್ತೀವಿ ಹುರಿದ್ಬಾಡು ಅಂತ, ಅದನ್ನು ಮಾಡ್ತೀವಿ. ಪೆಪ್ಪರ್ ಚಿಕನು, ಬೆಳ್ಳುಳ್ಳಿ ಕಬಾಬು, ಲಾಲಿಪಾಪು, ಕಬಾಬ್, ಕೈಮಾ, ಬೋಟಿ, ನಾಟಿ ಐಟಮ್ ನೀವು ಏನು ಕೇಳ್ತೀರೋ ಎಲ್ಲ ಸಿಗುತ್ತೆ ಸರ್. ಸರ್, ಈ ಹೋಟ್ಲು ಬಂದು ನಾಗರಬಾವಿ, ಪಾಪ್ರಟ್ಟಿಪಾಳ್ಯ, ಆಲದ ಮರ ಬಸ್ ಸ್ಟಾಪು, ಆಲದ ಮರ ಬಸ್ ಸ್ಟಾಪ್ ಎದುರುಗಡೆ, ಬಸ್ ಸ್ಟಾಪ್ ಎದುರುಗಡೆನೇ ಬರುತ್ತೆ sir hotel, near by B D O complex. Timings ಎಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದರೆ ಸರ್, ರಾತ್ರಿ ಒಂದು ಹನ್ನೊಂದು ಗಂಟೆವರೆಗೂ ಇರುತ್ತೆ. ಸೋಮವಾರ ಒಂದಿನ ರಜೆ ಇರುತ್ತೆ. ಭಾನುವಾರ ಮಾತ್ರ ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಇರುತ್ತೆ.